ಹಾಯ್, ನಮಸ್ಕಾರ ಎಲ್ರಿಗೂ. Welcome to QTV. ದಯವಿಟ್ಟು UTVನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡಿ. ಬನ್ನಿ, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಏನಾಗ್ತಿದೆ ಅಂತ ನಾವು ನೋಡ್ಕೊಂಡು ಬರೋಣ. ಸಂಚಿಕೆ ಶುರುವಾದಾಗ ಈ ಕಡೆ ನಚಿಕೇತ್ ತುಂಬ ನೋವಲ್ಲಿ ಇರ್ತಾನೆ. ಅಯ್ಯೋ ಪಾಪ ರೀ, ನಾನು ನಿನ್ನನ್ನು ಎಷ್ಟು ಪ್ರೀತಿ ಮಾಡ್ತಾ ಇದ್ದೆ, ನಾವಿಬ್ರು ಎಷ್ಟೆಲ್ಲ ಕನ್ಸು ಕಟ್ಕೊಂಡಿದ್ವಿ. ಇವತ್ತು ಆ ಕನ್ಸನ್ನೆಲ್ಲ ನುಚ್ಚುನೂರು ಮಾಡಿ ನೀನು ಈ ಪ್ರೀತಿನ ಹಾಳು ಮಾಡ್ತೀಯಾ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನೀನಿಲ್ದೆ ನನಗೆ ಬದುಕೋಕೆ ಆಗಲ್ಲ ಕಣೆ, ನಾವು ಇನ್ನೇನಕ್ಕೋಸ್ಕರ ಬದುಕಬೇಕು ಅಂತ ಮನ್ಸಲ್ಲೇ ಅಳ್ತಾ ಇರ್ತಾನೆ. ಸಾರಿ ಅಮ್ಮ ಅಂತ ಹೇಳಿ ಕೈ ತುಂಬ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ಹಾಕೊಂಡು ಸಾಯೋದಕ್ಕೆ ಅಂತ ಪ್ರಯತ್ನ ಪಡ್ತಾ ಇರ್ತಾನೆ. ಅದನ್ನ ನೋಡಿದ ಭೂಮಿ ನಚ್ಚಿ ಅಂತ ಜೋರಾಗಿ ಕೂಗ್ಕೊಂಡು ಓಡ್ ಬರ್ತಾಳೆ. ಏನೋ ಇದು, ಇದೆಲ್ಲ ನಿದ್ದೆ ಮಾತ್ರೇನಾ ಅಂತ ಕೇಳಿದಾಗ ನಚ್ಚಿನೂ ಹೌದು ಅಂತ ತಲೆ ಆಡಿಸ್ತಾನೆ. ಆಗ ಭೂಮಿ ತುಂಬಾನೇ ಕೋಪ ಮಾಡ್ಕೊಂಡು, ಯಾಕೋ ಇಂಥ ಕೆಲಸ ಮಾಡ್ತಿದ್ಯಾ, ಅವಳು ನಿನ್ಗೆ ಮೋಸ ಮಾಡಿದಾಳೆ ಅಂದ್ರೆ ಇದ್ರಲ್ಲಿ ನಿನ್ ತಪ್ಪು ಏನೂ ಇಲ್ಲ, ನಿನ್ನಂತ ಒಳ್ಳೆ ಹುಡ್ಗನ್ ಜೊತೆ ಬಾಳೋಕೆ ಅವಳಿಗೆ ಪುಣ್ಯ ಇಲ್ಲ ಅಷ್ಟೇ, ಅದನ್ ಬಿಟ್ಬಿಟ್ಟು ನೀನ್ ಈ ರೀತಿ ಮಾಡೋಕ್ ಹೇಗ್ ಮನ್ಸ್ ಬಂತು ನಿನ್ಗೆ ಅಂತ ಬೈತಾಳೆ. ಆದ್ರೂ ನಚ್ಚಿ ಇಲ್ಲ, ನನ್ಗ್ ಬದುಕೋಕ್ ಇಷ್ಟ ಇಲ್ಲ, ನಾನ್ ಸಾಯ್ಲೇಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಭೂಮಿಗೆ ತುಂಬಾ ಕೋಪ ಬರುತ್ತೆ. ಅವನ್ಗೆ ಸರಿಯಾಗಿ ಒಂದ್ ಬಾರಿಸ್ತಾಳೆ. ಬಾರಿಸಿದ ತಕ್ಷಣನೇ ಅಲ್ಲಿಗೆ ಅಪೇಕ್ಷಾ ಓಡ್ ಬರ್ತಾಳೆ. ಏಯ್, ನನ್ ತಮ್ಮನ್ ಮೇಲೆ ಕೈ ಮಾಡೋಕ್ ಎಷ್ಟು ಧೈರ್ಯ ನಿನ್ಗೆ ಅಂತ ಅಪೇಕ್ಷಾ ಜೋರಾಗಿ ಕೂಗ್ತಾಳೆ. ಆಗ ನಮ್ಗೆಲ್ಲ ಗೊತ್ತಿರೋ ಹಾಗೆ ನಮ್ ಹೀರೋ ಎಂಟ್ರಿ ಆಗತ್ತೆ. ನಾನು ನೀನು ಅವನ್ಗೆ ಹೊಡೆಯೋದಾದ್ರೆ, ಆದ್ರೆ ಭೂಮಿ ಕೂಡ ಅವನ ಮೇಲೆ ಅಷ್ಟೇ ಪ್ರೀತಿ ಇದೆ, ಅಷ್ಟೇ ಹಕ್ಕಿದೆ ಅಂತ ಹೇಳ್ತಾನೆ. ಆಗ ಭೂಮಿ ಕೆಳಗಡೆ ಮುಖ ಮಾಡ್ಕೊಂಡು ನಿಂತಿರ್ತಾಳೆ. ಅಜಿತ್ಗೆ ಅಲ್ಲಿ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ಬಿದ್ದಿರೋದು ಕಾಣಿಸುತ್ತೆ. ಏನು, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ ತಗೊಳಕ್ ಹೋಗಿದ್ನಾ, ಅದಕ್ಕೆ ಹೊಡೆದ್ಯಾ ಅಂತ ಕೇಳಿದಾಗ ಭೂಮಿ ಹ್ಞೂ ಅಂತ ತಲೆ ಆಡಿಸ್ತಾಳೆ. ಇನ್ನು ಅಜಿತ್ ಅಪೇಕ್ಷಾ ಮುಖ ನೋಡಿ ಇದಕ್ಕೇನ್ ಹೇಳ್ತೀಯಾ ಅಂತ ಕ್ವೆಶನ್ ಮಾಡ್ತಾನೆ. ಈ ಕಡೆ ಸಂಗೀತ ಅವರು ತುಂಬಾನೇ ದುಃಖ ಮಾಡ್ಕೊಂಡಿರ್ತಾರೆ. ಏನೋ ನೀನು ಸಾಯೋಕ್ ಹೊರಟಿದ್ಯಾ, ನಾವ್ ಯಾರು ನಿಂಗೆ ನೆನ್ಪಾಗ್ಲಿಲ್ವಾ? ನಾನ್ ನಿಮ್ಮನ್ನ 25 ವರ್ಷದಿಂದ ಸಾಕಿದ್ದೀನಿ. ಆ 2 ವರ್ಷದ ಪ್ರೀತಿಗೋಸ್ಕರ ನಮ್ ಪ್ರೀತಿ ನಿನ್ಗೆ ಕಾಣಿಸ್ಲೇ ಇಲ್ವೇನೋ, ನಮ್ಮನ್ ಬಿಟ್ಟು ಹೋಗ್ಬೇಕು ಅಂತ ಪ್ರಯತ್ನ ಪಟ್ಬಿಟ್ಯಾ ಅಂತ ಅಳ್ತಾ ಅಳ್ತಾ ಬೈತಾ ಇರ್ತಾರೆ. ಆಗ ನಚ್ಚಿ, ಇಲ್ಲಮ್ಮ, ನನ್ಗವಳು ಒಂದ್ ಪ್ರಪಂಚನೇ ಆಗ್ಬಿಟ್ಟಿದ್ದು, ಆದ್ರೆ ಅವಳಿಗೆ ನನ್ ಮೇಲೆ ಪ್ರೀತಿನೇ ಇರ್ಲಿಲ್ಲ ಅನ್ಸುತ್ತೆ. ನೋಡಮ್ಮ, ಭೂಮಿ ಅತ್ತಿಗೆ ಅಂತ ಅತ್ತಿಗೆ ಸಿಗೋಕೆ ಅಣ್ಣ ಪುಣ್ಯ ಮಾಡಿದಾನೆ. ಏನೇ ಕಷ್ಟ ಬಂದ್ರೂ ಅವರಿಬ್ರು ಒಟ್ಟಿಗೆ ಬಾಳ್ತಾ ಇದ್ದಾರೆ, ಮದ್ವೆ ಆಗಿ ಜೊತೆಯಾಗಿದ್ದಾರೆ. ನಾನು ಅವಳನ್ನ ಬಿಟ್ಟು ಬಂದ್ಮೇಲೆ ಜಸ್ಟ್ 2 ತಿಂಗಳಾಗಿದೆ ಅಷ್ಟೇ. ಆ 2 ತಿಂಗಳಲ್ಲಿ ಇನ್ನೊಬ್ಬನ ಜೊತೆ ಅವಳು ಮದುವೆ ಆಗಿದ್ದಾಳೆ ಅಂದ್ರೆ ಏನರ್ಥ ಅಮ್ಮ? ನಾನು ಅವಳಿಲ್ದೆ ಇರೋಕ್ ಆಗೋದಿಲ್ಲ, ಸತ್ತೋಗ್ಬಿಡ್ತೀನಿ ಅಂತ ಮತ್ತೆ ಅಳ್ತಾನೆ. ಸಂಗೀತ ಅವರು ಇನ್ನೂ ಜೋರಾಗಿ ಅಳ್ತಾರೆ. ನಚಿ, ಭೂಮಿ ಮತ್ತೆ ಅಜಿತ್ ಕಡೆ ನೋಡಿ, ನೋಡಮ್ಮ, ಭೂಮಿ ಅತ್ತಿಗೆ ಅಂತ ಅತ್ತಿಗೆಯನ್ನ ಅಣ್ಣ ಎಷ್ಟು ಪುಣ್ಯ ಮಾಡಿ ಪಡ್ಕೊಂಡಿದ್ದಾನೋ, ಅವರಿಬ್ರು ಎಷ್ಟು ಅನ್ಯೋನ್ಯವಾಗಿರ್ತಾರೆ, ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತ ಕಣ್ಣೀರು ಸುರಿಸ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡು ಅಜಿತ್ ಮತ್ತೆ ಭೂಮಿ ಮನ್ಸೊಳಗೆ ಇನ್ನೊಂದ್ ಥರದ ತಳಮಳ ಶುರು ಆಗುತ್ತೆ. ಯಾಕಂದ್ರೆ ನೋಡೋರ್ಗ್ ಮಾತ್ರ ಅವರು ತುಂಬಾನೇ ಕ್ಲೋಸ್ ಆಗಿದ್ದಾರೆ ಅಂತ ಅನಿಸ್ತಿರತ್ತೆ. ಆದ್ರೆ ಅವ್ರಿಗೆ ಮಾತ್ರ ಗೊತ್ತಿರತ್ತೆ ಅವರಿಬ್ರು ಕೇವಲ ಒಂದು ವರ್ಷಕ್ಕೋಸ್ಕರ ಮದ್ವೆ ಆಗಿರೋದು, ಇನ್ನೂ ಸಂಸಾರ ಸಹ ಶುರು ಮಾಡಿರಲ್ಲ. ಒಂದ್ ವರ್ಷ ಆದ್ಮೇಲೆ ನಾವು ದೂರ, ನಾವು ಒಂದ್ ವರ್ಷ ಆದ್ಮೇಲೆ ನಾವು ಕೂಡ ದೂರ ಆಗ್ತೀವಿ ಅಂತ ಅವ್ರ ಮನ್ಸಿನಲ್ಲೂ ಕೂಡ ಬೇಜಾರು ಶುರುವಾಗಿರುತ್ತೆ. ಒಬ್ರ ಕೈ ಮೇಲೆ ಒಬ್ರು ಕೈ ಇಟ್ಕೊಂಡು ಹಾಗೆ ನಿಂತ್ಕೊಂಡ್ ಬಿಟ್ಟಿರ್ತಾರೆ. ಇದೇ ಟೈಮ್ನಲ್ಲಿ ಅಜಿತ್ಗೆ ತನ್ನ ಹಳೇ ಪ್ರೀತಿ ಸಾಹಿತ್ಯ ನೆನಪಾಗತ್ತೆ. ಸಾಹಿತ್ಯ ನನ್ಗೆ ಮೋಸ ಮಾಡಿದ್ಲು, ನಚಿಕೇತ್ನ ಹುಡುಗಿನೂ ಕೂಡ ಮೋಸ ಮಾಡಿದ್ಲು, ಇನ್ನು ಈ ಭೂಮಿ ನನ್ ಜೊತೆಯಾಗಿರ್ತಾಳ, ಭೂಮಿನೂ ಸಹ ನನ್ನಿಂದ ದೂರ ಆಗ್ಬಿಟ್ರೆ ಅಂತ ಭಯ ಆಗ್ಬಿಡುತ್ತೆ. ನಾನು ಭೂಮಿನ ಮದ್ವೆ ಆಗಿರೋದೇ ಒಂದ್ ವರ್ಷಕ್ಕೆ, ಆದ್ರೆ ಇವಳು ನನ್ನ ಜೀವನ ಪೂರ್ತಿ ನನ್ನ ಹೆಂಡತಿಯಾಗಿ ಇರ್ಲಿ ಅಂತ ನಾನು ಆಸೆ ಪಡೋದು ತಪ್ಪಾಗತ್ತಾ ಅಂತ ಯೋಚನೆ ಮಾಡ್ತಾನೆ. ಫಸ್ಟ್ ನಾನು ಆ ಕಾಂಟ್ರಾಕ್ಟ್ ಲೆಟರ್ನ ಎತ್ಕೊಂಡು ಆ ಒಂದು ಲವ್ ಲೆಟರ್ ಅಂತ ಬರ್ದಿರ್ತಾನಲ್ವ, ಅದನ್ನ ಸೂಟ್ ಕೇಸ್ನಿಂದ ಎತ್ಕೊಳ್ಳೋಕೆ ಅಂತ ಹೋಗ್ತಾನೆ. ಅಷ್ಟರಲ್ಲೇ ಭೂಮಿ ಓಡ್ಕೊಂಡ್ ಬಂದು, ಸಾಹೇಬ್ರೆ, ನಚಿಕೇತ್ಗೆ ಇವಾಗ ನಿಮ್ ಪ್ರೀತಿಯ ಮಾತುಗಳ ಅವಶ್ಯಕತೆ ಇದೆ, ಬನ್ನಿ ನೀವು ಅವನಿಗೆ ಸಮಾಧಾನ ಮಾಡಿ ಅಂತ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗೋಕೆ ನೋಡ್ತಾಳೆ. ಆಗ ಅಜಿತ್, ನೋಡು, ಇದು ನಮ್ಮನೆ ವಿಚಾರ, ನೀನ್ ಒಂದ್ ವರ್ಷಕ್ಕೆ ಮಾತ್ರ ಈ ಮನೆಯಲ್ಲಿ ಇರೋಳು ಅಲ್ವಾ, ಆಮೇಲೆ ನೀನು ಕೂಡ ಈ ಮನೆ ಬಿಟ್ಟು ಹೋಗೋಳು, ಹುಡ್ಗಿರು ಅಂದ್ರೆ ಎಲ್ರೂ ಹೀಗೇನೆ ಕೈ ಕೊಟ್ಟು ಹೋಗ್ತಾ ಇರೋರೆ ಅಂತ ಮಾತಾಡ್ತಾನೆ. ಭೂಮಿಗೆ ತುಂಬಾ ನೋವಾಗತ್ತೆ. ಸಾಹೇಬ್ರೆ, ಯಾಕೆ ರೀತಿ ಮಾತಾಡ್ತಿದ್ದೀರಾ, ಸಾಹಿತ್ಯನ ಯಾಕೆ ಆ ಹುಡ್ಗಿಗೆ ಹೋಲಿಸ್ತೀರಾ? ಸಾಹೇಬ್ರೆ, ನಿಮ್ ಮಾತುಗಳನ್ನ ಕೇಳ್ತಾ ಇದ್ರೆ ನಿಮ್ ಮನ್ಸಿನಲ್ಲಿ ಏನು ಓಡ್ತಾ ಇದೆ, ಭಯ ಆಗ್ತಾ ಇದೆ. ನೀವ್ ಯಾರನ್ನಾದ್ರೂ ಪ್ರೀತಿ ಮಾಡ್ತಾ ಇದ್ರಾ? ಪ್ರೀತಿ ಮಾಡಿ ಅವಳು ಕೂಡ ನಿಮ್ಮನ್ನ ಬಿಟ್ಟು ಹೋಗ್ತಾಳೆ ಅಂತ ಭಯದಲ್ಲಿದ್ದೀರಾ? ಏನು ಅಂತ ಹೇಳಿ ಸಾಹೇಬ್ರೆ ಅಂತ ಭೂಮಿ ಕೇಳ್ತಾಳೆ. ಆಗ ಅಜಿತ್ತು, ನೀನು ಈ ವಿಷಯಕ್ಕೆ ತಲೆ ಹಾಕ್ಬೇಡ ಅಂತ ರೇಗಿ ಅಲ್ಲಿಂದ ಹೊರಟೋಗ್ತಾನೆ. ಪಾಪ ಭೂಮಿ, ಸಾಹೇಬ್ರ ಮನ್ಸಿಗೆ ತುಂಬಾ ನೋವಾಗಿದೆ ಅಂತ ಅದಕ್ಕೆ ಹೀಗೆಲ್ಲ ಮಾತಾಡ್ತಿದ್ರೆ ಅಂತ ಸುಮ್ನಾಗ್ತಾಳೆ. ಇನ್ನು ನಚ್ಚಿಗೆ ಫೇವ್ರೇಟ್ ಅಂತ ಶಾವಿಗೆ ಉಪ್ಪಿಟ್ಟನ್ನ ಮಾಡ್ಕೊಂಡು ತಗೊಂಡ್ ಬರ್ತಾಳೆ. ಭೂಮಿ, ನೋಡು, ನೀನು ಊಟ ತಿಂದಿಲ್ಲ ಅಂದ್ರೆ ಅದಕ್ಕೇನು ಕೂಡ ಊಟ ತಿನ್ನೋದಿಲ್ಲ, ನಿನ್ಗೋಸ್ಕರ ಮಾಡ್ಕೊಂಡು ಬಂದಿದ್ದೀನಿ, ತಗೋ ತಿನ್ನು ಅಂತ ಶಾವಿಗೆ ಉಪ್ಪಿಟ್ಟನ್ನ ತಿನ್ಸೋಕೆ ಪ್ರಯತ್ನ ಪಡ್ತಾಳೆ. ಆದ್ರೆ ನಚ್ಚಿ, ನನ್ಗಿವತ್ತು ಒಂಟಿಯಾಗಿ ಒಬ್ನೇ ಇರ್ಬೇಕು ಅನ್ನಿಸ್ತಿದೆ, ನಾನಿವಾಗ ತಿನ್ನೋಕ್ಕಾಗೋದಿಲ್ಲ, ನನ್ನ ಬಿಟ್ಬಿಡಿ ಅಂತ ರೂಮಿಗೆ ಹೋಗಿ ಡೋರ್ನ ಕ್ಲೋಸ್ ಮಾಡ್ಕೊಂಡ್ ಬಿಡ್ತಾನೆ. ಅವಾಗ ಭೂಮಿ ಮತ್ತೆ ಅಜಿತ್ ಹತ್ರ ಬರ್ತಾಳೆ. ಸಾಹೇಬ್ರೆ, ನಚಿಕೇತ್ನ ಸಾವಿಂದ ದೂರ ಮಾಡಿದೀವಿ, ಆದ್ರೆ ಅವನನ್ನ ನೋವಿಂದ ದೂರ ಮಾಡೋಕೆ ಆಗ್ತಾ ಇಲ್ಲ, ಪ್ಲೀಸ್ ಸಾಹೇಬ್ರೆ, ನಿಮ್ಮ ಅವಶ್ಯಕತೆ ಅವನಿಗೆ ತುಂಬಾನೇ ಇದೆ, ಬನ್ನಿ ಸಮಾಧಾನ ಮಾಡೋಣ ಅಂತ ಕರೀತಾಳೆ. ಅಜಿತ್ ಮತ್ತೆ ನಿನ್ಗೆ ಎಷ್ಟು ಸಲ ಹೇಳಲಿ, ಹುಡುಗಿರು ಅಂದರೆ ಎಲ್ಲರೂ ಕೂಡ ನೋವು ಕೊಟ್ಟು ಓಡ್ ಹೋಗೋರೆ, ನೀನು ಕೂಡ ಅದೇ ರೀತಿ ಅಲ್ವಾ ಅಂತ ಮಾತಾಡ್ತಾನೆ. ಆಗ ಭೂಮಿ ಗಟ್ಟಿಯಾಗಿ ನಿಂತು, ಸಾಹೇಬ್ರೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಾ, ಎಲ್ಲ ಹುಡುಗಿರು ಒಂದೇ ಥರ ಇರೋಲ್ಲ. ಹೌದು, ನಾವು ಕಾಂಟ್ರಾಕ್ಟ್ ಮದುವೆ ಆಗಿದ್ದು ಒಂದು ವರ್ಷ ಆದಮೇಲೆ ದೂರ ಆಗ್ತೀವಿ ಅಂತ ನಿಮಗೆಲ್ಲ ಗೊತ್ತು. ಆದರೆ ಕೆಲವು ಹೆಣ್ಮಕ್ಳು ಪ್ರೀತಿ, ಮಾತು, ಸಂಸಾರ, ಗಂಡ ಅಂತ ಮಾತು ಕೊಟ್ಮೇಲೆ ಅದಕ್ಕೆ ಬದ್ಧವಾಗಿರುವಂಥ ಹುಡುಗಿರು ಸಹ ಇದ್ದಾರೆ ಸಾಹೇಬ್ರೆ ಅಂತ ಹೇಳ್ತಾಳೆ. ಆಗ ಅಜಿತ್ತು, ನಾನು ಕೇಳ್ತಾ ಇರೋ ಪ್ರಶ್ನೆಗೆ ಉತ್ತರ ಕೊಡು ಅಂತ ಕೇಳಿದಾಗ ಭೂಮಿ, ಸರಿ ಆಯಿತು, ನಾನು ಕೂಡ ಹಾಗೇನೆ, ನಾನು ಬಿಟ್ಟು ಹೋಗೋಳಲ್ಲ, ಒಂದ್ಸಲ ಮಾತು ಕೊಟ್ರೆ ಆ ಮಾತಿಗೆ ಬದ್ಧವಾಗಿರ್ತೀನಿ ಸಾಹೇಬ್ರೆ ಅಂತ ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡ ಅಜಿತ್ಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಆ ಸಾರಿ ಭೂಮಿ, ಮೈಂಡ್ ಸ್ವಲ್ಪ ಅಪ್ಸೆಟ್ ಆಗಿತ್ತು, ಅದಕ್ಕೆ ನಿನ್ನ ಹತ್ರ ರೇಗಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡು ಅಂತ ಭೂಮಿ ಹತ್ರ ಕ್ಷಮೆ ಕೂಡ ಕೇಳ್ತಾನೆ. ಆಮೇಲೆ ಇಬ್ರು ಮಾತಾಡ್ಕೊಂಡು ನಚಿಗೆ ಸಮಾಧಾನ ಮಾಡೋಕೆ ಒಂದು ಐಡಿಯಾ ಮಾಡ್ತಾರೆ. ರಾಮ್ ಮಾಮಗೂ ಫೋನ್ ಮಾಡಿ ಎಲ್ಲರನ್ನೂ ಹಾಲ್ಗೆ ಬರೋಕೆ ಹೇಳ್ತಾರೆ. ಕಡೆಗೆ ಎಲ್ಲರೂ ಹಾಲ್ನಲ್ಲಿ ಸೇರ್ತಾರೆ. ರಾಮ್ ಮಾಮ, ಒಂದು ಹುಡುಗಿನ ಮದುವೆ ಆಗಬೇಕು ಅಂದರೆ ನೋಡಿ ಮಾಡಿ ಆಗಬೇಕು, ಯಾಕಂದರೆ ತುಂಬಾ ಜವಾಬ್ದಾರಿಗಳಿರ್ತವೆ. ಆ ಜವಾಬ್ದಾರಿಯನ್ನು ನಿಭಾಯಿಸೋದ್ರಲ್ಲಿ ನಮ್ಮ Sangeetha great, Sangeetha really you are great, I love you ಅಂತ ಹೇಳಿ ಪ್ರೀತಿ ತೋರಿಸ್ತಾರೆ. ಸಂಗೀತನೂ ಕೂಡ I too love you ರೀ ಅಂತ ಹೇಳ್ತಾಳೆ. ಕೊನೆಗೆ ಅಜಿತ್ ಭೂಮಿ ಹತ್ರ ಬಂದು, ಹೌದು ಭೂಮಿ, ನೀನು ಕೂಡ ಹಾಗೇನೆ ಮದುವೆಯಾಗಿ ಈ ಮನೆಗೆ ಬಂದಿದ್ರಿಂದ ನನಗೋಸ್ಕರ ನಮ್ಮ ಮನೆಯವ್ರಿಗೋಸ್ಕರ ಎಷ್ಟೆಲ್ಲ ತ್ಯಾಗ ಮಾಡಿದ್ಯಾ, ನಿನ್ನ ಹೆಣ್ಣು ಅಂದರೆ ನಿನ್ನಂಗೆ ಇರಬೇಕು ಭೂಮಿ ಅಂತ ಹೇಳಿ ಅವಳ ಕೆನ್ನೆನ ಮುಟ್ಟಿ ಸವರ್ತಾರೆ. ಇಲ್ಲಿಗೆ ಈ ಮಾತುಗಳ ಜೊತೆಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನೆಕ್ಸ್ಟ್ ಎಪಿಸೋಡ್ನ ಮಿಸ್ ಮಾಡದೆ ನೋಡಬೇಕು ಅಂದರೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ guys. Thank you so much. Thanks for watching.